ಮ್ಯಾಚ್ ಪೋಪಿನ ಎಂಕಲ್ನ ಅಣ್ಣನ್ ದೊಂಬುಡು ಕರ್ಂಚಿದ್ ಕಲ್ಲರ್ ಡಿಮ್ ಆಪುಂಡು ಮಾರೆ ಪಂದ್ ಮೀನ್ ಪತ್ತರೆ ಲೆಸೊಂದು ಪೋವೊಂದುಲ್ಲ. ದಾದ ಆಪುಂಡು ಗೊತ್ತುಜಿ, ಖಾಲಿ ಕೈಟಂತು ಬರ್ಪಿನ ಸೀನ್ ಇಜ್ಜಿ. ಕಾಡ್ದ ನಡುಟು ತಂಪಾವೊಂದುಂಡು, ತುಕ ದಾದ ಆಪುಂಡೆಂದ್. ದಾಲಂಡಲ ತಿಕ್ಕಂದೆ ಮಿನಿ ಕುಲ್ಲಂದು.
ಭಯಂಕರ ಮೀನು ಬತ್ತಿನ ಇವರು ಇಲ್ಲಿ ಜೈಕರೆ ಬಂದು ಆಯ್ ನಡೊಂದಿಲ್ಲ ಅನಿತ್ತೆ. ಈ ಏರಿಯಾಡು ಹೋಲಿ ಮಲ್ಲ ಪೆತ್ತಲ ಉಂಟು ತುಕ. ಸಾಧಾರಣ ಮೂಡು ಬೆಳ್ಳೇಡು ಅಂಚಿ ಮರ್ನೆ ಅಂಚಿ ಪೂರ ಮೀನ್ಲೆಗ್ ಬಾಯಿ ಹೆಜ್ಜಿ ಗಾಲ ಬತ್ತದ ಏಕಲ್ಲ ಬಿಮ್ಮನ ತುಂಡು ಅಲ್ದೆ. ಇತ್ತೆ ಕಾಲ ಎಂಕಲ್ನ ಮುಲ್ಪದೊಂಜಿ ಕೆದಕ್ಕು ಬೈತಿತ್ತನೆ. ಫಸ್ಟ್ ರಿಜಿಸ್ಟ್ರೇಷನ್ ಮಲ್ಪುನೇವೆ ಸೈನ್ಗೆ ತಂದು ನನಾಂಡ್ ಮುಲ್ತ ಮೀನ್ಲುಂಡತೆ ಆಂಡ ಐಕಲೆ ಕೊಂಚ ಶ್ರದ್ಧಾಂಜಲಿ ನನ್ನ ಬಾಕಿ.
ಅಂತಿಂತು ಡ್ರೆಸ್ ಪೂರ ಚೇಂಜ್ ಆಂಡ್. ನನ ಜೈಕರೆ ವೇದತನ ಮೀನ್ ತಿಕ್ಕುನಂತು ಗ್ಯಾರಂಟಿ.
ಡೀಲ್ ಸಕ್ಸಸ್ ಆತುಂಡು.
ತೂಕ ಪೆತ್ತೊಲ್ ಗಿಡ್ತಾತನ ಗಂಟಂತು ಕರಿಯಂದು ಸೇಡಿ ಪತ್ತು ಆತಿ.
ಕಡೆಕ್ಲ ತುದೆಕ್ ಮೀನ್ ಪತ್ತರೆ ಪೊಯ್ದ ರೆಡಿ ಆಯ ಅಂದೆ ಮೇನೆ ಮೂಡು ಒಳ್ಳೆದ ವೀರಪುತ್ರಿ ಜಯಕರಿ ಒಂಜೇ ಒಂಜಿ ತರು ಒಂತರ ಬಿಡಯೆ. ಹಾಂ, ಕಡೆಕ್ಲ ತುದೆಕ್ ಪೊಯ್ದ. ಹಾಂ, ಒರ್ತಿ ಅಂಚೆ ತಿರ್ಗಿಯಲು. ಹಾಂ, ಒರಿ ಕಟ್ಟಿಂಗ್ ಮ್ಯಾಚ್ ಬಂದು ಮ್ಯಾಚ್ ಬಿಡ್ತಿ ತೇಡಿ ಮೀನು ಹತ್ತಿರ ಒಯ್ದೆ. ಎನ್ನೊಟ್ಟು ಬತ್ತನೆ ಗೊತ್ತು ನೀನು ಆ ಟ್ರೋಫಿ ತಿಕ್ಕಿಜ್ಜಿರಲ್ಲ, ಒಂಜಿ ಕೈಪುದ ಮೀನು ತಿಕ್ಕು ನಿಂದು ಗೊತ್ತು. ಅಂಚ ಬೇಗ ಒಯ್ದೆ. ಹಾಂ, ಖಾಲಿ ತಿರ್ತೇ ಒಂದುಲ್ಲೆ ದೊಲ್ಲೆದಾಲ ಹರಿ ಒಂದುಂಟು ಮೀನು ಪತ್ತುನ ತೂದು ಆಯ್ ಕೊಂಚ ಲಾಸ್ ಮಿನಿ ಮಲ್ಪಾಯ ತುಲಿ ಮೂಲ ಅರತ್ತೊಂದೇ ಬರಂದುಲ್ಲಿ ಪತ್ತರೆ. ಅಂತಿಂತು ಕಡೆಕ್ಲ ಮೀನು ಪತಿಯ. ಹ್ಞೂ, ತುಲೆ ಎಂಕುಲು ಪಸಿಲ ಮೀನ್ಲೇನು ಮುಗುಡು ಮೊಡಂಜಿಲು ರಾಶಿ ರಾಶಿ ದಾಲ ವಿಯರ್ ಅಲ್ದಗಲ್ಲ ಬಸ್ ತಕ್ಕನೆ ಉಂತದಿತ್ತೆ ಎಂಕುಲು ಪೂರ. ಮುಗುಡು ಬಂಡ ಇಂಚಪ್ಪುಂಡು ಫ್ರೆಶ್ ಮುಗುಡು ಒಂದು ವಾರಿ ಅಡ್ಡೆ ಜೀವ. ಈ ಕಂಟಿನ್ಯೂ ಕಫ ಪೂರ ಹಾಪುಂಡು ತೆಗಲಿ ಬೊಕ್ಕದ ಪೂರ ಮಡಂಜಿಲೆ. ಕಮ್ಮಿ ಕಮ್ಮಿ 1.5 ಕೆಜಿ ಪೂರ.
10 ಕಿಲೋ ಮೀನು ಬತ್ತೀರ್, 10 ಕಿಲೋ. ಹಾಂ, ಬಲೆದಾನಿ ಮೊದಲ ಐಸವ ಉಂತುದುಂಡು ಒಂಜಿ ಕೊಟ್ಟಿದ ಬೋಟು ಡೀಲ್.
ಅಂತೂ ಇಂತು ಎಂಕಲ ನೀರು ಬೋಂಟೆ ಮುಗಿದು ನನ್ನ ಗೂಡು ಸೇರ್ನ ಪೊಡ್ತನ್ ನನ್ನದಾದ ತೂಪಿನ್ ಪೊಡಸಿಗೆ ಪುನಿ ಎಣ್ಣೆಡ್ ಬೋಡ್ಪಿನ್ ಬಾರ್ಪೆ. Boy boy.